ಜೂನ್ನಲ್ಲಿ ಖಾಲಿಯಾಗುವ ಪರಿಷತ್ ಸ್ಥಾನಕ್ಕೆ ಬಿಜೆಪಿಯಲ್ಲಿ ಪೈಪೋಟಿ ಶುರುವಾಗಿದೆ. ವಿಧಾನಸಭೆಯಿಂದ ವಿಧಾನ ಪರಿಷತ್ಗೆ ಆಯ್ಕೆಯಾಗುವಂಥ ಸೀಟ್ಗಳಿವು. ಖಾಲಿಯಾಗುವಂಥ ಹನ್ನೊಂದು ಸೀಟ್ಗಳಲ್ಲಿ ಕಾಂಗ್ರೆಸ್ಗೆ ಏಳು ಸೀಟಂತೂ ಫಿಕ್ಸ್ ಆಗುತ್ತೆ. ಪವಾಡಗಳು ನಡೆಯದೇ ಇದ್ದರೆ ಬಿ ಜೆ ಪಿಗೆ ಮೂರು, ಜೆ ಡಿ ಎಸ್ಗೆ ಒಂದು ಸ್ಥಾನ ಸಿಗಬಹುದು. ಏನು ಪವಾಡ ಆಗದೇ ಇದ್ದರೆ ಬಿ ಜೆ ಪಿಗೆ ಮೂರು ಸ್ಥಾನ, ಜೆ ಡಿ ಎಸ್ಗೆ ಒಂದು ಸ್ಥಾನ ಸಿಗುವಂಥ ಚಾನ್ಸಸ್ ಇದೆ. ಮೂರು ಸೀಟ್ಗಾಗಿ ಬಿ ಜೆ ಪಿಯಲ್ಲಿ ಡಜನ್ಗಟ್ಟಲೆ ಆಕಾಂಕ್ಷಿಗಳು ಶುರುವಾಗ್ಬಿಟ್ಟಿದ್ದಾರೆ. ನನ್ನನ್ನು ಎಮ್ ಎಲ್ ಸಿ ಮಾಡಿ, ನನ್ನನ್ನು ಎಮ್ ಎಲ್ ಸಿ ಮಾಡಿ ಅಂತ ಸಂಘನಿಷ್ಠರಿಗೆ ಮಣೆ ಹಾಕಬೇಕು ಅಂತ ಹೇಳಿ ಬಿ ಜೆ ಪಿ ನಿರ್ಧರಿಸಿದಂತೆ ಕಾಣಿಸ್ತಾ ಇದೆ. ಬಿ ಎಸ್ ವೈ ಸಂತೋಷ್ ಜಿ ಮಧ್ಯೆ ಮೂರು ಸೀಟ್ಗಾಗಿ ಮುಸುಕಿನ ಗುದ್ದಾಟ ಕೂಡ ಶುರುವಾಗಿದೆ. ನಮ್ಮ ಕಡೆಯವ್ರಿಗಾಗಬೇಕು, ನಮ್ಮ ಕಡೆಯವ್ರಿಗಾಗಬೇಕು ಅಂತ ಬೆಂಬಲಿಗರಿಗೆ ಪರಿಷತ್ ಸ್ಥಾನ ಕೊಡಿಸೋದಕ್ಕೆ ಇಬ್ಬರ ಮಧ್ಯೆ ಪೈಪೋಟಿ ಕೂಡ ಜೋರಾಗಿದೆ. ಕಳೆದ ವರ್ಷದ ವಿಧಾನಸಭಾ ಚುನಾವಣೆಯಲ್ಲಿ ಸಂತೋಷ್ ಜಿ ಅವರ ಕೈ ಮೇಲಾಗಿತ್ತು. ಅವ್ರು ಯಾರಿಗೆ ಹೇಳಿದ್ರು ಅವ್ರಿಗೆ ಟಿಕೆಟ್ ಹೋಗಿತ್ತು. ಯಡಿಯೂರಪ್ಪ ಅವರು ಹೇಳಿದವರಿಗೆ ಟಿಕೆಟ್ ಸಿಕ್ಕಲಿಲ್ಲ. ಲೋಕಸಭಾ ಚುನಾವಣೆಯಲ್ಲಿ ಬಿ ಎಸ್ ಯಡಿಯೂರಪ್ಪ ಅವರ ಮಾತಿಗೆ ಹೈಕಮಾಂಡ್ ಮಣೆ ಹಾಕ್ತು. ವಿಜೇಂದ್ರ ಅವ್ರನ್ನ ಮುಂದೆ ಬಿಟ್ಟಿತ್ತು. ಸಂತೋಷ್ ಜಿ ಅವ್ರನ್ನ ಆ ಮಟ್ಟಕ್ಕೆ ಕನ್ಸಿಡರ್ ಮಾಡಲಿಲ್ಲ. ಇನ್ನು ಸಂಘ ಪರಿವಾರದ ಲಿಸ್ಟು ಯಾವುದಿದೆಯಪ್ಪ ಈ ಬಾರಿ, ಯಾರನ್ನ ಎಮ್ ಎಲ್ ಸಿ ಮಾಡಬೇಕು ಅಂತ ಚೆಕ್ ಮಾಡಿಕೊಂಡಾಗ ಚಿಕ್ಕಮಗಳೂರಿನ ಮಾಜಿ ಶಾಸಕ ಸಿ ಟಿ ರವಿ ಅವ್ರನ್ನ ಪರಿಷತ್ಗೆ ಕಳಿಸ್ಬೇಕು ಅಂತ. ವಿಧಾನಸಭೆ ಚುನಾವಣೆಯಲ್ಲಿ ಚಿಕ್ಕಮಗಳೂರಿಂದ ಸೋಲು ಕಂಡಿದ್ದರು ಸಿ ಟಿ ರವಿ. ಲೋಕಸಭಾ ಚುನಾವಣೆಯಲ್ಲಿ ಚಿಕ್ಕಮಗಳೂರು ಟಿಕೆಟ್ ಆಕಾಂಕ್ಷಿ ಕೂಡ ಆಗಿದ್ದರು, ಆದರೆ ಸಿಕ್ಕಲಿಲ್ಲ. ಆನಂತರದಲ್ಲಿ ಈ ಕಡೆ ಶೋಭಾ ಕರಂದ್ಲಾಜೆ ಅವರು ಕೂಡ ಅಲ್ಲಿಗೆ ಆಕಾಂಕ್ಷಿಯಾಗಿದ್ದರು, ಆದರೆ ಅವರಿಗೆ ಕೊಡೋಕ್ಕೆ ರೆಡಿ ಇರಲಿಲ್ಲ. ಕರ್ಕೊಬಂದು ಬೆಂಗಳೂರು ನಾರ್ತ್ಗೆ ಕೊಟ್ಟರು. ಬೆಂಗಳೂರು ಉತ್ತರದಿಂದ ಆದರೂ ಕೊಡಿ ಅಂತ ರವಿ ಕೇಳಿಕೊಂಡಿದ್ದರು, ಅಲ್ಲಿಂದನೂ ಸಿಕ್ಕಲಿಲ್ಲ ಅವ್ರಿಗೆ. ಚಿಕ್ಕಮಗಳೂರಲ್ಲಿ ಕಾಂಗ್ರೆಸ್ಗೆ ಜಂಪಾಗಿ ಶಾಸಕರಾಗಿದ್ದಾರೆ ಬಿ ಎಸ್ ವೈ ಅವರ ಹಿಂಬಾಲಕರಾಗಿದ್ದಂಥ ತಮ್ಮಯ್ಯ. ಇನ್ನು ಪಕ್ಷದಲ್ಲಿಯೂ ಕೂಡ ಯಾವುದೇ ಹುದ್ದೆ ಸಿಗದೆ ಸಿ ಟಿ ರವಿ ಒಂಥರ ಅತಂತ್ರರಾಗಿಬಿಟ್ಟಿದ್ದಾರೆ. ಸಿ ಟಿ ರವಿ ಪರವಾಗಿ ಸಂತೋಷ್ ಜಿ ಹೈಕಮಾಂಡ್ ಮಟ್ಟದಲ್ಲಿ ಲಾಬಿ ಮಾಡ್ತಾ ಇದ್ದಾರೆ, ರವಿನ ಪರಿಷತ್ಗೆ ಕಳಿಸಿ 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 ಅಂತ. ಸಂಘ ಪರಿವಾರದ ಲಿಸ್ಟ್ ಟು ಕಾಂತೇಶ್ ಈಶ್ವರಪ್ಪ ಅವರ ಮಗ. ಲೋಕಸಭಾ ಸಮರದಲ್ಲಿ ಬಿ ವೈ ರಾಘವೇಂದ್ರ ಶಿವಮೊಗ್ಗದಲ್ಲಿ ಗೆದ್ದರೆ ಕಾಂತೇಶ್ಗೆ ಚಾನ್ಸ್ ಇದೆ. ಈಶ್ವರಪ್ಪ ಅವ್ರನ್ನ ಈಗಾಗಲೇ ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿದೆ ಬಿ ಜೆ ಪಿ ಕಡೆಯಿಂದ. ಬಿ ಎಸ್ ವೈ ಪುತ್ರ ರಾಘವೇಂದ್ರ ವಿರುದ್ಧವಾಗಿಯೇ ಈಶ್ವರಪ್ಪ ಸೆಣಸ್ತಾ ಇದ್ದಾರೆ. ಈಶ್ವರಪ್ಪ ಡ್ಯಾಮೇಜ್ ಸರಿ ಮಾಡಿಕೊಳ್ಬೇಕು ಅಂದರೆ ಅವರ ಮಗ ಕಾಂತೇಶನಿಗೆ ಎಮ್ ಎಲ್ ಸಿ ಮಾಡಿ ಅಂತ. ಹಾವೇರಿ ಲೋಕಸಭಾ ಟಿಕೆಟ್ ಆಕಾಂಕ್ಷಿ ಕೂಡ ಆಗಿದ್ದರು ಕಾಂತೇಶ್. ಕೊನೆ ಕ್ಷಣದಲ್ಲಿ ಟಿಕೆಟ್ ಮಿಸ್ ಆಗಿ basavaraj bommai ಅವರಿಗೆ ಆ ಟಿಕೆಟ್ ಸಿಕ್ಕಿತ್ತು. ಈಶ್ವರಪ್ಪ ಅವ್ರನ್ನ ನಿರ್ಲಕ್ಷ್ಯ ಮಾಡಿರೋದಕ್ಕೆ ಬಿ ಎಸ್ ವೈ ವಿರುದ್ಧ ಆರ್ ಎಸ್ ಎಸ್ ಮುನಿಸ್ಕೊಂಡಿತ್ತು. ಅಂತ ನಾಯಕನ ಯಾಕೆ ನೀವು ನಿರ್ಲಕ್ಷ್ಯ ಮಾಡಿದ್ದೀರಿ ಅಂತ. ಸಂಘ ಪರಿವಾರದ ಲಿಸ್ಟಲ್ಲಿ ನಿರಂತರ ಗಣೇಶ್ ಕೂಡ ಇದ್ದಾರೆ. ಸಂಘ ಪರಿವಾರದ ಕಡೆಯಿಂದ ನಿರಂತರ ಗಣೇಶ್ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಆಕಾಂಕ್ಷಿಯಾಗಿದ್ದರು, ಟಿಕೆಟ್ ಆಕಾಂಕ್ಷಿಯಾಗಿದ್ದರು. ಆದರೆ ನಿರಂತರ ಗಣೇಶ್ಗೆ ಕಡೆ ಗಳಿಗೆಯಲ್ಲಿ ಶೋಭಾ ಕರಂದ್ಲಾಜೆ ಅವರ ದಿಢೀರ್ ವಲಸೆ ಇತ್ತಲ್ಲ, ಚಿಕ್ಕಮಗಳೂರಿಂದ ಈ ಕಡೆ ಬಂದ್ರಲ್ಲ ಬೆಂಗಳೂರು ನಾರ್ತ್ ಕಡೆಗೆ ಸ್ಪರ್ಧೆ ಮಾಡಬೇಕು ಅಂತ ಹೇಳಿ ನಿರಂತರ ಗಣೇಶ್ ಇದೇ ಬೆಂಗಳೂರು ಉತ್ತರದಲ್ಲಿ ಸಾಕಷ್ಟು ಕೆಲಸ ಮಾಡಿದ್ದಂಥ ಡಾಕ್ಟರ್ ಅವರು, ವೃತ್ತಿಯಿಂದ ವೈದ್ಯರವರು, ಸಂಘ ಪರಿವಾರದಲ್ಲಿ ಹದಿನೈದು ವರ್ಷಗಳಿಂದನೂ ಕೂಡ ಗುರುತಿಸ್ಕೊಂಡಿರ್ತಕ್ಕಂಥ ನಾಯಕ. ನಿರಂತರ ಗಣೇಶ್ ಪರವಾಗಿ ಸಂತೋಷ್ ಜಿ ಕೂಡ ಇದೀಗ ಬ್ಯಾಟಿಂಗನ್ನು ಮಾಡ್ತಾ ಇದ್ದಾರೆ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಆಕಾಂಕ್ಷಿಯಾಗಿದ್ದರಲ್ಲ, ಟಿಕೆಟ್ ಸಿಕ್ಕಲಿಲ್ಲ ಶೋಭಾ ಕರಂದ್ಲಾಜೆ ಅವರ ಕಾರಣಕ್ಕೆ. ಹಾಗಾಗಿ ಕೆಲಸ ಮಾಡ್ತಕ್ಕಂಥ ಹುಡುಗ ವ್ಯಕ್ತಿ ಸಾಕಷ್ಟು ಆರೋಗ್ಯ ಶಿಬಿರಗಳನ್ನು ಮಾಡಿರ್ತಕ್ಕಂಥ ಹುಡುಗ, ಅದು ಇಂಥ ಹುಡುಗನಿಗೆ ಟಿಕೆಟ್ ಮಿಸ್ ಆಯ್ತಲ್ಲ ಅಂಥೇಳಿ ಅವ್ರಿಗೆ ಒಂದು ಎಮ್ ಎಲ್ ಸಿ ಸ್ಥಾನ ಗಿಟ್ಟಿಸ್ಕೊಡ್ಬೇಕು ಅಂಥೇಳಿ ಸಂಘ ಪರಿವಾರದ ಕಡೆಯಿಂದ ಒಂದು ಬೆಂಬಲ ಸಿಗ್ತಾ ಇದೆ. ಹದಿನೈದು ವರ್ಷಗಳಿಂದ ಕೆಲಸ ಮಾಡಿರೋದು ಸಂತೋಷ್ ಈಗ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಡೀಟೇಲ್ಸ್ಗಳಿಗೆ ಇದೀಗ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಇದೀಗ ಒಂದು ಮೂರು ಹೆಸರುಗಳು ಕೇಳಿ ಬರ್ತಾ ಇದೆ ಇಲ್ಲಿ ಬಿ ಜೆ ಪಿಯಿಂದ ಪರಿಷತ್ಗೆ, ಎಸ್ಪೆಷಲಿ ಸಂಘ ಪರಿವಾರದ ಕಡೆಯಿಂದ. ನಿರಂತರ ಗಣೇಶ್ ಇರಬಹುದು, ಸಿ ಟಿ ರವಿ ಇರಬಹುದು, ಇನ್ನೊಬ್ಬರ ಹೆಸರಿರಬಹುದು. ಸೊ ಇಲ್ಲಿ ಏನಾಗ್ತಾ ಇದೆ, ಯಾರಿಗೆ ಅವಕಾಶಗಳು ಜಾಸ್ತಿ ಇದೆ ಅಂತ ಹೇಳಿ.
ರಮಾಕಾಂತ್, ಜೂನ್ನಲ್ಲಿ ಹನ್ನೆರಡು ಮೇಲ್ಮನೆಯ ಸ್ಥಾನಗಳು ಖಾಲಿ ಆಗ್ತಾ ಇದೆ. ಕೆಲವು ಸದಸ್ಯರು ನಿವೃತ್ತಿ ಆಗ್ತಾ ಇದ್ದಾರೆ, ಇನ್ನು ಕೆಲವರು ಈಗಾಗಲೇ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಆ ಕಾರಣಕ್ಕೆ ಹನ್ನೆರಡು ಸ್ಥಾನಗಳಿಗೆ ಚುನಾವಣೆ ನಡೆಯ ನಡಿಬೇಕಾಗತ್ತೆ. ಈಗ ಪದವೀಧರ ಮತ್ತು ಶಿಕ್ಷಕರ ಕ್ಷೇತ್ರದ ಚುನಾವಣೆ ಜೂನ್ ಮೂರರಂದು ಇರೋದ್ರಿಂದ ಅದಾಗ್ತಿದ್ದಾಗೆ ಚುನಾವಣಾ ಆಯೋಗ ಅದನ್ನು ಕೂಡ ಡಿಕ್ಲೇರ್ ಮಾಡುತ್ತೆ, ಚುನಾವಣಾ ಚುನಾವಣೆಯನ್ನ ಡಿಕ್ಲೇರ್ ಮಾಡುತ್ತೆ. ನಂತರ ಅದಕ್ಕೆ ಆಯ್ಕೆ ಮಾಡಬೇಕಾಗತ್ತೆ. ರಾಜ್ಯ ವಿಧಾನಸಭೆಯಿಂದ ಆಯ್ಕೆಯಾಗುವಂತಹ ಸ್ಥಾನಗಳು ಇದು. ಯಾಕೆಂದ್ರೆ ಎಮ್ ಎಲ್ ಎಗಳು ವೋಟ್ ಮಾಡಬೇಕಾಗತ್ತೆ, ವೋಟಿನ ವೋಟ್ ಮಾಡೋದ್ರ ಮೂಲಕ ಅವರನ್ನ ಆಯ್ಕೆ ಮಾಡೋದು. ಈಗ ಕಾಂಗ್ರೆಸ್ನಲ್ಲಿ ನೂರ ಮೂವತ್ತೈದು ಸ್ಥಾನಗಳು ಇರೋದ್ರಿಂದ ಸಹಜವಾಗಿ ಅಲ್ಲಿ ಹನ್ನೆರಡರಲ್ಲಿ ಎಂಟು ಸೀಟುಗಳು ಕಾಂಗ್ರೆಸ್ ಸುಲಭವಾಗಿ ಗೆಲ್ಲೋದಕ್ಕೆ ಅವಕಾಶಗಳಿರುತ್ತೆ. ಹಾಗೆ ಉಳಿದಿರುವಂತಹ ನಾಲ್ಕರಲ್ಲಿ ಮೂರು ಕ್ಷೇ ಸ್ಥಾನಗಳನ್ನ ಬಿಜೆಪಿ ಗೆಲ್ಲೋದಕ್ಕೆ ಅವಕಾಶ ಇದೆ. ಹಾಗಾಗಿ ಬಿಜೆಪಿಯಲ್ಲಿ ಈಗಾಗಲೇ ಸುಮಾರು ಆರರಿಂದ ಎಂಟು ಜನ ಈಗಾಗಲೇ ನಮಗೆ ಟಿಕೆಟ್ ಅನ್ನ ಕೊಡಬೇಕು ಅನ್ನುವಂಥ ಬೇಡಿಕೆಗಳನ್ನ ಇಡ್ತಾ ಇದ್ದಾರೆ. ಆದರೆ ಬಿಜೆಪಿ ನಾಯಕರು ಆಗ್ತಾ ಇರುವಂತಹ ಲೆಕ್ಕಾಚಾರಗಳು ಕೂಡ ಬೇರೆ ಇದೆ. ಯಾಕೆಂದ್ರೆ ವಿಧಾನಸಭಾ ಚುನಾವಣೆಯಲ್ಲಿ ಸಿ ಟಿ ರವಿ ಅವರು ರಾಷ್ಟ್ರೀಯ ಮಟ್ಟದ ನಾಯಕರು, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆಗಿದ್ದಂಥವ್ರು ವಿಧಾನಸಭಾ ಚುನಾವಣೆಯಲ್ಲಿ ಅವರು ಪರಾಭವಗೊಳ್ತಾರೆ. ಸೊ ಆ ಕಾರಣಕ್ಕೆ ಅವರಿಗೆ ಮೇಲ್ಮನೆಗಾದ್ರೂ ಅವರನ್ನ ಕಳಿಸ್ಬೇಕು ಅನ್ನುವಂತಹ ಚರ್ಚೆ ಬಿಜೆಪಿ ವಲಯದಲ್ಲಿ ನಡೀತಾ ಇದೆ. ಹಾಗಾಗಿ ಸಿ ಟಿ ರವಿ ಅವರ ಆಯ್ಕೆ ಬಹುತೇಕವಾಗಿ ಖಚಿತ ಆಗುತ್ತೆ ಒಂದು ಸೀಟ್ಗೆ. ಮತ್ತೊಂದು ಈಶ್ವರಪ್ಪ ಅವರನ್ನ ಬಂಡಾಯ ಅಭ್ಯರ್ಥಿಯಾಗಿ ರಾಘವೇಂದ್ರ ಅವರ ವಿರುದ್ಧ ಈಗ ಕಣಕ್ಕಿಳಿದಿದ್ದಾರೆ ಅನ್ನುವಂಥ ಕಾರಣಕ್ಕೆ ಅವರನ್ನ ಉಚ್ಚಾಟನೆ ಮಾಡಲಾಗಿತ್ತು. ಯಾಕಂದ್ರೆ ಈಶ್ವರಪ್ಪ ಅವರ ಮಗ ಹಿಂದೆ ಹಾವೇರಿ ಲೋಕಸಭೆಯಲ್ಲಿ ಸಾಕಷ್ಟು ಪ್ರಯತ್ನಗಳನ್ನ ಮಾಡಿದ್ರು, ಅವರಿಗೆ ಟಿಕೆಟ್ ಅಲ್ಲಿ ಕೊಡ್ತಾರೆ ಅನ್ನುವಂಥ ನಿರೀಕ್ಷೆಗಳು ಕೂಡ ಇತ್ತು. ಆದರೆ ಟಿಕೆಟ್ ಮಿಸ್ ಆಯಿತು. ಅದ ವಿಧಾನಸಭಾ ಚುನಾವಣೆಯಲ್ಲಿ ಈಶ್ವರಪ್ಪನವ್ರಿಗೂ ಟಿಕೆಟ್ ಸಿಗ್ಲಿಲ್ಲ ಶಿವಮೊಗ್ಗದಲ್ಲಿ, ಹಾಗೆ ಅವರ ಪುತ್ರನಿಗೂ ಕೂಡ ಟಿಕೆಟ್ ಸಿಗ್ಲಿಲ್ಲ. ಸೊ ಹಾಗಾಗಿ ಎರಡೂ ಕಡೆ ಅವ್ರಿಗೆ ಮಿಸ್ ಆಗಿರೋದ್ರಿಂದ ಈಗ ಕಾಂತೇಶ್ ಅವ್ರಿಗೆ ಅಲ್ಲಿ ಒಂದು ಎಂ ಎಲ್ ಸಿ ಸ್ಥಾನವನ್ನು ಕೊಡಬೇಕು ಅನ್ನುವಂತಹ ಚರ್ಚೆ ಬಿಜೆಪಿಯಲ್ಲಿ ನಡೀತಾ ಇದೆ. ಹಾಗೆ ಮೂರನೇ ಸ್ಥಾನ ಏನು ಜೆ ಡಿ ಎಸ್ ಬೆಂಬಲದ ಜೊತೆ ಮೂರನೇ ಸ್ಥಾನವನ್ನು ಕೂಡ ಗೆಲ್ಕೊಳ್ಳೋ ಗೆಲ್ಲಿಸ್ಕೊಳ್ಳೋದಕ್ಕೆ ಅವಕಾಶ ಇದೆ. ಸೊ ಹಾಗಾಗಿ ಅಲ್ಲಿ ಆರ್ ಎಸ್ ಎಸ್ ನಲ್ಲಿ ಗುರುತಿಸ್ಕೊಂಡಿರುವಂತಹ ಸಂಘ ಪರಿವಾರದಲ್ಲಿ ಸಕ್ರಿಯ ಆಗಿರುವಂತಹ ನಿರಂತರ ಗಣೇಶ್ ಅವ್ರಿಗೆ ಅಲ್ಲಿ ಟಿಕೆಟ್ ಅನ್ನ ಕೊಡಬೇಕು ಅನ್ನುವಂತಹ ಚರ್ಚೆಗಳು ಕೂಡ ನಡೀತಾ ಇದೆ. ಯಾಕೆಂದ್ರೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸವನ್ನ ಮಾಡಿದ್ರು, ಅವ್ರಿಗೆ ಈ ಬಾರಿ ಟಿಕೆಟ್ ಸಿಗುತ್ತೆ ಅನ್ನುವಂತಹ ನಿರೀಕ್ಷೆಗಳು ಕೂಡ ಇತ್ತು. ಆದ್ರೆ ಕೊನೆಯ ಕ್ಷಣದಲ್ಲಿ ಅಲ್ಲಿ ಉಡುಪಿ ಚಿಕ್ಕಮಗಳೂರಿನಿಂದ ಶೋಭಾ ಕರಂದ್ಲಾಜೆ ಅವರನ್ನ ತಂದು ಬೆಂಗಳೂರು ಉತ್ತರದಲ್ಲಿ ಆ ಸ್ಪರ್ಧೆಗೆ ಇಳಿಸಿದ ಕಾರಣ ನಿರಂತರ ಗಣೇಶ್ ಅವರಿಗೆ ಅಲ್ಲಿ ಟಿಕೆಟ್ ಮಿಸ್ ಆಗಿತ್ತು. ಯಾಕೆಂದ್ರೆ ಸಂಘ ಪರಿವಾರದಿಂದ ಅವರ ಹೆಸರನ್ನು ಕೂಡ ಅಲ್ಲಿ ಶಿಫಾರಸನ್ನು ಮಾಡಲಾಗಿತ್ತು. ಹಾಗಾಗಿ ಟಿಕೆಟ್ ಮಿಸ್ ಆಗಿರೋದ್ರಿಂದ ಈಗ ವಿಧಾನ ಪರಿಷತ್ಗಾದ್ರೂ ಅವರನ್ನ ಆಯ್ಕೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬಿಜೆಪಿಯಲ್ಲಿ ಚರ್ಚೆ ಆಗ್ತಾ ಇದೆ. ಹಾಗಾಗಿ ಈ ಮೂರು ಜನ, ಯಾಕೆಂದ್ರೆ ಏಳೆಂಟು ಜನ ಇದ್ರು, ಈ ಮೂರು ಜನರನ್ನ ಈ ಮೂರು ಸ್ಥಾನಗಳಿಗೆ ಆಯ್ಕೆ ಮಾಡುವಂತ ಒಂದು ಸಾಧ್ಯತೆಗಳು ಹೆಚ್ಚಿನ ಪ್ರಮಾಣದಲ್ಲಿದೆ Ramakant.
Okay, thank you Shivu.